ನಿದ್ರೆ ಮತ್ತು ಮಧುಮೇಹಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂಥ ಯೋಗಾಭ್ಯಾಸಗಳು ಯಾವುದು ಮತ್ತು ಅದರ ಪ್ರಯೋಜನಗಳು ಏನು ಎಂಬುದನ್ನು ನೋಡೋಣ. ನಾನು ಡಾಕ್ಟರ್ ರಿಷಿಕೇಶ್, ಫೌಂಡರ್ ಮತ್ತು yoga therapy consultant, Tripura Yoga Therapy, Bengaluru, JP Nagar. ನಿದ್ರೆ ನಮ್ಮ ದೈಹಿಕ ಹಾಗೂ ಮಾನಸಿಕ ಚಟುವಟಿಕೆಯ ಆಯಾಸ ಪರಿಹಾರಕ್ಕಾಗಿರುವಂತಹ ದೇಹದ ಒಂದು ಸರ್ಕಾಡಿಯನ್ ರಿದಮ್ ಅಂತ ಏನು ಕರಿತೇವೆ, ಆ ಒಂದು ಸಿಸ್ಟಮ್. ನಿದ್ದೆಯಿಂದಾಗಿಯೇ ನಮ್ಮ ದೇಹದ ರಿಜುವನೇಷನ್ ಪ್ರೊಸೆಸ್ ಅಂತ ಏನಿದೆ, ಕಾರ್ಯವು ಏನಿದೆ ಅದು ಸರಾಗವಾಗಿ ನಡೆಯುವಂಥದ್ದು. ದಿನನಿತ್ಯ ಸರಿಯಾಗಿ ನಿದ್ರೆ ಮಾಡದೇ ಇದ್ದಾಗ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಅತಿ ನಿದ್ರೆ ಅಥವಾ ಕಮ್ಮಿ ನಿದ್ರೆ ಸಕ್ಕರೆ ಕಾಯಿಲೆಯ ಒಂದು ರಿಸ್ಕ್ ಫ್ಯಾಕ್ಟರ್ ಕೂಡ ಹೌದು. ಅದೂ ಅಲ್ಲದೆ ಮಧುಮೇಹ ಬಂದ ಮೇಲೆ ಕೂಡ ವ್ಯಕ್ತಿಯ ನಿದ್ದೆಯ ಮೇಲೆ, ಅದರ ರಿದಮ್ ಮೇಲೆ ಪರಿಣಾಮ ಬೀಳ್ಬೋದು. ಇದು ಒಂದಕ್ಕೊಂದು ಚೈನ್ ರಿಯಾಕ್ಷನ್ ಇದ್ದ ಹಾಗೆ. ಇಂಥ ಸಂದರ್ಭದಲ್ಲಿ ಯೋಗ ಒಂದು ವರದಾನ ಅಂತ ಹೇಳ್ಬೋದು. ನಿಮಗೆಲ್ಲ ಗೊತ್ತೇ ಇರುವಂತೆ ಯೋಗ ಮನುಷ್ಯನ ಮಾನಸಿಕ ಸ್ಥಿತಿಯನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳಿಕ್ಕೆ ಅತ್ಯಂತ ಉತ್ತಮವಾಗಿ ಸಹಾಯ ಮಾಡುತ್ತೆ. ಅದರ ಜೊತೆ ಸರಿಯಾದ ಆಹಾರ ಕ್ರಮ ಮತ್ತು ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ತಾ ಹೋದಾಗ ನಿಮ್ಮ ನಿದ್ರಾಚಕ್ರ ಮತ್ತು ಸರ್ಕ್ಯಾಡಿಯನ್ ರಿದಮನ್ನು ನಿಯಂತ್ರಿಸ್ಬೋದು. ಬನ್ನಿ, ಇವತ್ತಿನ ಈ ಡಯಾಬಿಟೀಸ್ ಡೈರಿಯಲ್ಲಿ ಮಧುಮೇಹದ ಜೊತೆ ನಿದ್ದೆಯ ಸಮಸ್ಯೆ ಇರುವಾಗ ಯಾವೆಲ್ಲ ಆಸನಗಳನ್ನು ಮಾಡಬಹುದು ಮತ್ತು ಯಾವ ಆಸನಗಳು ಉತ್ತಮವಾದ ರಿಸಲ್ಟನ್ನು ಕೊಡುತ್ತೆ ಎಂಬುದನ್ನು ನೋಡೋಣ. ಡಯಾಬಿಟೀಸ್ ಮತ್ತು ಸ್ಲೀಪಿಗೆ ಸಂಬಂಧಪಟ್ಟ ಹಾಗೆ ಮೊದಲನೇದಾಗಿ ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡೋಣ. ಸೂರ್ಯ ನಮಸ್ಕಾರ ಎ, ಅಷ್ಟಾಂಗ ವಿನ್ಯಾಸ. ಏಕಂ ಇನ್ಹೇಲ್ ಆರ್ಮ್ಸ್ ಅಪ್, ನಮಸ್ತೆ, ತಲೆ ಮೇಲಕ್ಕೆ ನಮಸ್ತೆ ಮಾಡಬೇಕು. ದ್ವೇ ಎಕ್ಸೇಲ್, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಕೈಯನ್ನು ನೆಲಕ್ಕೆ ತಾಗಿಸಿ ಪಾದದ ಬದಿಯಲ್ಲಿ, ಹಣೆಯನ್ನು ಮಂಡಿಗೆ ತಾಗಿಸಿ. ಇನ್ಹೇಲ್ ಹೆಡಪ್, ಮುಂದೆ ನೋಡಿ. ಚತ್ವಾರಿ ವಾಕ್ ಬ್ಯಾಕ್ ಅಥವಾ ಜಂಪ್ ಬ್ಯಾಕ್. ಕಾಲನ್ನು, ಎರಡು ಕಾಲನ್ನು ಒಂದಾದ ಮೇಲೊಂದು ಹಿಂದಕ್ಕಿಡಿ. Knee chest chin touching the ground. ಅಷ್ಟಾಂಗ ನಮಸ್ಕಾರ ಮಾಡಿ. ಪಂಚ ಇನ್ಹೇಲ್ ಊರ್ಧ್ವಮುಖ ಶ್ವಾನ. ಷಟ್ ಎಕ್ಸೇಲ್ ಅಧೋಮುಖ ಶ್ವಾನ. ಕಾಲನ್ನು ಅಗಲವಾಗಿಟ್ಕೊಳ್ಳಿ. ಹೊಕ್ಕುಳ ಭಾಗವನ್ನು ನೋಡ್ತಾ 5 ಉಸಿರಾಟ ಮಾಡಬೇಕಿಲ್ಲಿ. ಹೊಟ್ಟೆಯನ್ನು ಸಾಧ್ಯ ಆದಷ್ಟು ಅಕ್ಕಳಿಸಿ ಹಿಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ದೀರ್ಘ ಶ್ವಾಸ. 5 ಶ್ವಾಸ ಆದ ನಂತರ ಸಪ್ತ ಇನ್ಹೇಲ್ ವಾಕ್ ಫಾರ್ವರ್ಡ್, ಕೈಯ ಮಧ್ಯಕ್ಕೆ ಕಾಲುಗಳು ಬರಲಿ, head up. Exhale touch your head to the knee. ಅಷ್ಟೌ. ನವ ಇನ್ಹೇಲ್ ಕಮ್ ಬ್ಯಾಕ್, ನಮಸ್ತೆ ಎಬೌವ್ the head. Exhale ಸಮಸ್ಥಿತಿಗೆ ಬನ್ನಿ. ಇದೇ ರೀತಿ 5ರಿಂದ 10, 12 ಬಾರಿ ಸೂರ್ಯ ನಮಸ್ಕಾರವನ್ನು ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿದ್ದೆಯ ಕ್ವಾಲಿಟಿ ಉತ್ತಮಗೊಳ್ಳುತ್ತದೆ. ಹಾಗೆ ಡಯಾಬಿಟೀಸಿಗೂ ಕೂಡ ಒಳ್ಳೆಯ ಅಭ್ಯಾಸ. ಮುಂದಿನ ಅಭ್ಯಾಸ ಪ್ರಸಾರಿತ ಪಾದೋತ್ಥಾನಾಸನ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನು ಬಲಗಡೆಗೆ 1.5 ಮೀಟರ್ನಷ್ಟು ದೂರ ಇಟ್ಕೊಳ್ಳಿ.
ಕೈಗಳು ಸೊಂಟದ ಮೇಲೆ ಇರಲಿ. ಶ್ವಾಸ ತೆಗೆದುಕೊಳ್ಳಿ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಕೈಯನ್ನು ನೆಲಕ್ಕೆ ತಾಗಿಸಿ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲಕ್ಕೆ, ಶ್ವಾಸ ಬಿಡ್ತಾ ನಿಮ್ಮ ಹಣೆಯನ್ನು ನೆಲಕ್ಕೆ ತಾಗಿಸಿ 5 ಉಸಿರಾಟ ಮಾಡಿ. ಸಾಧ್ಯ ಆದರೆ ಇನ್ನೂ ಹೆಚ್ಚು ಉಸಿರಾಟವನ್ನು ಮಾಡ್ತಾ ಈ ಅಭ್ಯಾಸದಲ್ಲಿ ತೊಡಗಿಕೊಳ್ಬೋದು. ನಿದ್ದೆಯ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡೋದಕ್ಕೆ ಇದೊಂದು ಒಳ್ಳೆಯ ಆಸನ. ಶ್ವಾಸ ತೆಗೆದುಕೊಳ್ಳುತ್ತಾ ತಲೆ ಎತ್ತಿ ಕಾಲನ್ನು ಸ್ವಲ್ಪ ಹತ್ತಿರ ತಗೊಂಡು ಬನ್ನಿ, ಶ್ವಾಸ ಬಿಡಿ. ಶ್ವಾಸ ತೆಗೆದುಕೊಳ್ತಾ ಪೂರ್ತಿ ಮೇಲೆ ಬನ್ನಿ, ಸೊಂಟದ ಮೇಲೆ ಕೈಯನ್ನು ಇಟ್ಕೊಳ್ಳಿ. ಶ್ವಾಸ ಬಿಡ್ತಾ ಎರಡೂ ಕಾಲುಗಳನ್ನು ಜೋಡಿಸಿ. ಇನ್ನು ಕುಳಿತುಕೊಂಡು ಮಾಡುವ ಅಭ್ಯಾಸ. ಕುಳಿತುಕೊಂಡು ಮಾಡುವಂಥ ಅಭ್ಯಾಸದಲ್ಲಿ ಜಾನುಶೀರ್ಷಾಸನದ ಅಭ್ಯಾಸ ಮಾಡೋಣ. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಬಲ ಕಾಲನ್ನು ಒಳಗಡೆಗೆ ಮಡಚಿ, ಶ್ವಾಸ ಬಿಡಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕೈಯನ್ನು ಮೇಲಕ್ಕೆತ್ತಿ ತಲೆ ಎತ್ತಿ ಮೇಲೆ ನೋಡಿ. ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ ಪಾದವನ್ನು ಹಿಡ್ಕೊಳ್ಳಿ ಅಥವಾ ಹಿಮ್ಮಡಿಯನ್ನು ಹಿಡ್ಕೊಳ್ಳಿ, ಸಾಧ್ಯ ಆದರೆ ನಿಮ್ಮ ನಿಮ್ಮ ಫ್ಲೆಕ್ಸಿಬಿಲಿಟಿಗೆ ಅನುಗುಣವಾಗಿ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲೆ ನೋಡಿ. ಶ್ವಾಸ ಬಿಡ್ತಾ ಸಾಧ್ಯ ಆದರೆ ಗಲ್ಲವನ್ನು ಮಂಡಿಗೆ ತಾಗಿಸಿ, ಇಲ್ಲದಿದ್ದರೆ ಹಣೆ. 5 ಶ್ವಾಸ ಮಾಡಿ. ನಾಸಾಗ್ರ ದೃಷ್ಟಿ, ದೀರ್ಘ ಉಸಿರಾಟ. ಹೊಟ್ಟೆಯನ್ನು ಸಾಕಷ್ಟು ಅಕ್ಕಳಿಸಿ ಹಿಡ್ಕೊಳ್ಳಿ ಶ್ವಾಸ ಬಿಡುವಾಗ. ದೇಹದ ಎಲ್ಲ ಭಾಗಕ್ಕೆ ಸರ್ಕ್ಯುಲೇಷನ್ ಉತ್ತಮಗೊಳ್ಳಲಿಕ್ಕೆ ಒಳ್ಳೆಯ ಅಭ್ಯಾಸ. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ, ಶ್ವಾಸ ಪೂರ್ತಿ ಹೊರಹಾಕಿ. ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲು ಮುಂದೆ ಚಾಚಿ. ಹಾಗೆ ಇನ್ನೊಂದು ಬದಿಯಲ್ಲೂ ಇದೇ ರೀತಿ ಅಭ್ಯಾಸವನ್ನು ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ನಿಮ್ಮ ಎಡ ಕಾಲನ್ನು ಮಡಚಿ ಒಳಗಡೆಗೆ. ಶ್ವಾಸ ತೆಗೆದುಕೊಳ್ಳಿ, ಕೈಯನ್ನು ಮೇಲಕ್ಕೆತ್ತಿ, ಶ್ವಾಸ ಬಿಡ್ತಾ ಮುಂದಕ್ಕೆ ಬಗ್ಗಿ, ಹಿಮ್ಮಡಿಯನ್ನು ಹಿಡ್ಕೊಳ್ಳಿ. ಈಗ ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲಕ್ಕೆ, ಶ್ವಾಸ ಬಿಡ್ತಾ ಮುಂದೆ ಬಗ್ಗಿ, ಗಲ್ಲವನ್ನು ಮಂಡಿಗೆ ತಾಗಿಸಿ ದೀರ್ಘ ಶ್ವಾಸ ಮಾಡಿ. ದೇಹವು ಆದಷ್ಟು ಆರಾಮವಾಗಿದ್ದರೆ ಒಳ್ಳೆಯದು. ಯಾವುದೇ ಮಸಲ್ಗಳನ್ನು ಟೆನ್ಸ್ ಮಾಡಬೇಡಿ, ಅವರವರ ಕ್ಷಮತೆಗನುಗುಣವಾಗಿ ಅಭ್ಯಾಸವನ್ನು ಮಾಡಬೇಕು. ಶ್ವಾಸ ತೆಗೆದುಕೊಳ್ತಾ ತಲೆ ಎತ್ತಿ ಮೇಲಕ್ಕೆ, ಶ್ವಾಸ ಪೂರ್ತಿ ಹೊರಹಾಕಿ, ಶ್ವಾಸ ತೆಗೆದುಕೊಳ್ತಾ ಮೇಲೆ ಬನ್ನಿ, ಶ್ವಾಸ ಬಿಡ್ತಾ ಕಾಲನ್ನು ಮುಂದಕ್ಕೆ ಚಾಚಿ. ಮಲ್ಕೊಂಡು ಮಾಡುವ ಅಭ್ಯಾಸದಲ್ಲಿ ಮೊದಲನೇದಾಗಿ ವಿಪರೀತ ಕರಣಿ.
ಮ್ಯಾಟಲ್ಲಿ ನೇರವಾಗಿ ಮಲ್ಕೊಳ್ಬೇಕು, ಬೆನ್ನು ನೇರವಾಗಿರಲಿ. ನಿಮ್ಮ ಎರಡೂ ಕೈಗಳು ದೇಹದ ಅಡಿಭಾಗದಲ್ಲಿರಲಿ. ಶ್ವಾಸ ತೆಗೆದುಕೊಳ್ತಾ ಎರಡೂ ಕಾಲುಗಳನ್ನು ನೇರವಾಗಿ ಮೇಲಕ್ಕೆತ್ತಿ, ಹಾಗೆ ಸೊಂಟವನ್ನು ಎತ್ತಿ ಸೊಂಟಕ್ಕೆ ಸಪೋರ್ಟ್ ಕೊಡಿ ಕೈಯಿಂದ. ವಿಪರೀತ ಕರಣಿ. ಎರಡೂ ಕಾಲುಗಳು ನೆಲಕ್ಕೆ ಲಂಬವಾಗಿರಬೇಕು ಹಾಗೂ ದೇಹ 60 ಡಿಗ್ರಿ ಅಥವಾ 45 ಡಿಗ್ರಿ ಆ್ಯಂಗಲಲ್ಲಿ ಇರಬೇಕು. ದೀರ್ಘ ಶ್ವಾಸ ಮಾಡಿ 20ರಿಂದ 25 ಶ್ವಾಸದಷ್ಟು ಹೊತ್ತು ಈ ಆಸನದಲ್ಲಿ ನಿಲ್ಲಬೇಕು. ಅಥವಾ ಸಮಯ ಇದೆ ಅಂತಾದರೆ 5ರಿಂದ 10 ನಿಮಿಷ ಈ ಅಭ್ಯಾಸದಲ್ಲಿ ಇರ್ಬೋದು. ಇದು ಹೃದಯದ ಕಾರ್ಯಕ್ಷಮತೆಯನ್ನು ಒಳ್ಳೆಯದು ಮಾಡ್ತದೆ. ಅದರ ಜೊತೆಗೆ ಇಡೀ ದೇಹಕ್ಕೆ ಸರ್ಕ್ಯುಲೇಷನನ್ನು ಉತ್ತಮಗೊಳಿಸ್ತದೆ. ಉತ್ತಮವಾದ ನಿದ್ರೆಯನ್ನು ಮಾಡಲು ಇದೊಂದು ಒಳ್ಳೆಯ ಅಭ್ಯಾಸ. ಮುಂದಿನ ಅಭ್ಯಾಸ ಹಲಾಸನ. ಶ್ವಾಸ ಬಿಡ್ತಾ ನೇರವಾಗಿ ಎರಡೂ ಕಾಲುಗಳನ್ನು ತಲೆಯ ಹಿಂಭಾಗಕ್ಕೆ ತಗೊಂಡು ಬಂದು ನೆಲಕ್ಕೆ ತಾಗಿಸಿ, ಹಾಗೆ ಪಾದವನ್ನು ಹಿಂದಕ್ಕೆ ಚಾಚಬೇಕು. ಎರಡೂ ಕೈಗಳನ್ನು ಬೆನ್ನ ಹಿಂದೆ ಇಂಟರ್ಲಾಕ್ ಮಾಡ್ತಾ ನೆಲಕ್ಕೆ ಪ್ರೆಸ್ ಮಾಡಬೇಕು. ಕಣ್ಣು ಮುಚ್ಚಿ ದೀರ್ಘ ಉಸಿರಾಟ. ಬೆನ್ನು ನೇರವಾಗಿರಲಿ, ನೆಲಕ್ಕೆ ಲಂಬವಾಗಿರಲಿ. ಸರಿಯಾದ ನುರಿತ ಯೋಗ ತಜ್ಞರಲ್ಲಿ ಈ ಅಭ್ಯಾಸವನ್ನು ಕಲಿತು ಮಾಡೋದು ಉತ್ತಮ. 5ರಿಂದ 10 ಉಸಿರಾಟ ಆದ ನಂತರ ಬೆನ್ನಿಗೆ ಸಪೋರ್ಟ್ ತಗೊಳ್ಳಿ ಕೈಯಿಂದ. ಶ್ವಾಸ ಬಿಡ್ತಾ ನಿಧಾನವಾಗಿ ಬೆನ್ನನ್ನು ಹಿಂಭಾಗಕ್ಕೆ ತಗೊಂಡು ಬಂದು ರೋಲಿಂಗ್ ಮೋಷನಲ್ಲಿ ಕೆಳಗಡೆ ಬನ್ನಿ. ಎಕ್ಸೇಲ್, ಕೆಳಗಡೆ ಬನ್ನಿ. ಕೈಯನ್ನೆಲ್ಲ ಮೇಲಿಡಿ. ಎಕ್ಸೇಲ್, ಕೆಳಗಡೆ ಬನ್ನಿ. ಕಾಲನ್ನು ಕೆಳಕ್ಕೆ ಬಿಡಿ. ಇವು ಅಲ್ಲದೆ ಬೇರೆಲ್ಲ ಅಭ್ಯಾಸಗಳನ್ನು ದಿನನಿತ್ಯವಾಗಿ ಅಭ್ಯಾಸ ಮಾಡೋದ್ರಿಂದ ಒಳ್ಳೆಯ ನಿದ್ದೆಯನ್ನು ಹಾಗೂ ಡಯಾಬಿಟೀಸನ್ನು ಮ್ಯಾನೇಜ್ ಮಾಡಲಿಕ್ಕೆ ಸಹಾಯ ಆಗತ್ತೆ. ಮುಂದೆ ಪ್ರಾಣಾಯಾಮದ ಅಭ್ಯಾಸ ಮಾಡಬೇಕು. 30ರಿಂದ 45 ನಿಮಿಷದ ಆಸನ ಅಭ್ಯಾಸ ಆದ ನಂತರ 5ರಿಂದ 10 ನಿಮಿಷ ಅನುಲೋಮ ವಿಲೋಮದ ಅಭ್ಯಾಸ ಮಾಡಬೇಕು. ಯಾವುದಾದ್ರೂ ಧ್ಯಾನ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ, ಕೈಗಳು ಚಿನ್ಮುದ್ರದಲ್ಲಿರಲಿ. ಈಗ ಅನುಲೋಮ ವಿಲೋಮದ ಅಭ್ಯಾಸ. ಬಲ ಕೈಯನ್ನು ಮೃಗಿ ಮುದ್ರದಲ್ಲಿ ಇಟ್ಕೊಳ್ಳಿ. ಬಲ ಮೂಗನ್ನು ಒತ್ತಿ ಹೆಬ್ಬೆರಳಿಂದ ದೀರ್ಘವಾಗಿ ಎಡ ಮೂಗಿಂದ ಶ್ವಾಸ ತಗೊಳ್ಳಿ. ಮೂಗನ್ನು ಮುಚ್ಚಿ ಬಲ ಮೂಗಿಂದ ಶ್ವಾಸ ಹೊರಹಾಕಿ. ಪುನಃ ದೀರ್ಘವಾಗಿ ಬಲ ಮೂಗಿಂದಲೇ ಶ್ವಾಸ ತಗೊಳ್ಳಿ, ಎಡ ಮೂಗಿನಿಂದ ಶ್ವಾಸವನ್ನು ಬಿಡಿ. ಇದು ಒಂದು ಆವರ್ತನೆ, ಒಂದು ಸೈಕಲ್ ಅಭ್ಯಾಸ. ಇದೇ ರೀತಿ 21 ಸೈಕಲ್ ಅಭ್ಯಾಸ ಮಾಡಬೇಕು ಮಿನಿಮಮ್. ಈ ರೀತಿ ಅಭ್ಯಾಸ ಮಾಡ್ತಾ ಬಂದಾಗ ನರ್ವಸ್ ಸಿಸ್ಟಮ್ ರಿಲ್ಯಾಕ್ಸ್ ಆಗಿರ್ತದೆ ಹಾಗೂ ನಿಮ್ಮ ಮನಸ್ಸಿಗೆ ಆರಾಮ ಮತ್ತು ಸಂತೋಷವನ್ನು ಕೊಡ್ತದೆ.
ಯಾವಾಗ ಮನಸ್ಸು ಆರಾಮ ಅಥವಾ ಹಗುರವಾಗಿರ್ತದೆ, ಉತ್ತಮ ಹಾಗೂ ಕ್ವಾಲಿಟಿ ಸ್ಲೀಪನ್ನು ಪಡ್ಕೊಳ್ಬೋದು. ಶ್ವಾಸ ದೀರ್ಘವಾಗಿ ಎಡಮೂಗಿಂದಲೇ ಹೊರಹಾಕಿ ಅಭ್ಯಾಸವನ್ನು ನಿಲ್ಲಿಸಿ. ಇದೇ ರೀತಿ ಒಂದು ಉತ್ತಮವಾದ ಯೋಗಾಭ್ಯಾಸವನ್ನು ದಿನನಿತ್ಯ ಫಾಲೋ ಮಾಡೋದ್ರಿಂದ diabetes ಮತ್ತು ಸ್ಲೀಪಿನ ಕ್ವಾಲಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಎಲ್ರಿಗೂ ಶುಭವಾಗಲಿ. ನಮಸ್ತೆ.